ಸೊ ವೀಕ್ಷಕರೇ, welcome back to another video. Almost ಕಳೆದ ವಾರದಿಂದ ಇಲ್ಲಿ boys vs girls ಅನ್ನೋ reality show ಇಲ್ಲಿ ಆರಂಭ ಆಗಿದೆ. ಇನ್ನು ಇದರಲ್ಲಿ ಯಾರ್ಯಾರು ಕಂಟೆಸ್ಟೆಂಟ್ ಇದ್ದಾರೆ ಅಂತ ಕೂಡ ನಾನು ಇದ್ರ ಹಿಂದಿನ ವಿಡಿಯೋದಲ್ಲಿ ಮಾಡಾಕಿದ್ದೀನಿ. ಇನ್ನು ಎಲ್ರಿಗೂ ಕೂಡ ಒಂದು ಕನ್ಫ್ಯೂಷನ್ ಇತ್ತು. ಏನಕ್ಕೆ ಅಂತಂದರೆ ಇಲ್ಲಿ ಬಿಗ್ ಬಾಸ್ ನಡಿಬೇಕಾದ್ರೇ ಇಲ್ಲಿ boys vs girls reality ಶೋನಲ್ಲಿ ಯಾರ್ಯಾರು ಸೆಲೆಕ್ಟ್ ಆಗಿದ್ದಾರೆ ಬಿಗ್ ಬಾಸಿಂದ ಅಂತಂದ್ಬಿಟ್ಟು ಇಲ್ಲಿ ಆಲ್ಮೋಸ್ಟ್ ಎಲ್ರಿಗೂ ಕೂಡ ಗೊತ್ತಿತ್ತು. ಇನ್ನಿಲ್ಲಿ ಬಿಗ್ ಬಾಸ್ ಮನೆ ಒಳಗಡೆ boys vs girls reality ಶೋನಲ್ಲಿ ಇದ್ದ ಸ್ಪರ್ಧಿಗಳು ಬಂದ್ಬಿಟ್ಟು ಇಲ್ಲಿ ಇನ್ವೈಟ್ ಕೂಡ ಮಾಡಿದ್ರು ಬಿಗ್ ಬಾಸ್ ಸ್ಪರ್ಧಿಗಳಿಗೆ. ಇನ್ನಿಲ್ಲಿ ಭವ್ಯ ಅವರು ಕೂಡ ಸೆಲೆಕ್ಟ್ ಆಗಿದ್ರು. ಆದರೆ ಇಲ್ಲಿ ಭವ್ಯ ಅವರು boys vs girls reality ಶೋನಲ್ಲಿ ಕಾಣಿಸ್ಕೊಳ್ಳಿಲ್ಲ. ಇನ್ನಿದ್ರಲ್ಲಿ ಹಲವಾರು ಪ್ರಶ್ನೆಗಳು ಕೂಡ ಉದ್ಭವ ಆಯಿತು. ಏನಕ್ಕೆ ಇಲ್ಲಿ ಭವ್ಯ ಗೌಡ ಅವರು ಬರಲಿಲ್ಲ ಅಂತಂದ್ಬಿಟ್ಟು ಆಲ್ಮೋಸ್ಟ್ ಎಲ್ರಿಗೂ ಕೂಡ ಇಲ್ಲಿ ಬೇಜಾರಾಗಿತ್ತು. ಇಲ್ಲ ಅವರು ಬರೋ ವಾರ ಬರ್ಬೋದೇನೋ ಅಂತ ಕೂಡ ಇಲ್ಲಿ ಸ್ವಲ್ಪ ಜನ ಅನ್ಕೊಂಡಿದ್ರು. ಏನಕ್ಕೆ ಅಂತಂದರೆ ಕಳೆದ ವಾರ ಇಲ್ಲಿ ಆಗಿರೋದು ಗ್ರ್ಯಾಂಡ್ ಓಪನಿಂಗ್ ಅಷ್ಟೇ. ಇನ್ನಿಲ್ಲಿ ಗ್ರ್ಯಾಂಡ್ ಓಪನಿಂಗ್ ಮುಗಿದ್ಮೇಲೆ ಇಲ್ಲಿ ಭವ್ಯ ಗೌಡ ಅವರು ಬರ್ಬೋದು ಅಂತಂದ್ಬಿಟ್ಟು ಕೆಲವೊಬ್ರು ಅನ್ಕೊಂಡಿದ್ರು. ಬಟ್ ಆದರೆ ಇಲ್ಲಿ ಭವ್ಯ ಗೌಡ ಅವರು ಬರ್ತಾ ಇಲ್ಲ. ಇನ್ನವರು ಬರಲ್ಲ ಅಂತ ಅಂದಿದ ತಕ್ಷಣವೇ ಏನಕ್ಕೆ ಬರಲ್ಲ ಅನ್ನೋ ಒಂದು ಪ್ರಶ್ನೆ ಅಂತೂ ಹುಟ್ಟೋದು ಗ್ಯಾರಂಟಿ. ಅದರಲ್ಲಿ ಸ್ವತಃ ಅವರೇ ಒಂದು ಇಂಟರ್ವ್ಯೂಲ್ಲಿ ಇಲ್ಲಿ ಈ ಒಂದು ಪ್ರಶ್ನೆಗೆ ಅವರೇ ಉತ್ತರ ಕೂಡ ನೀಡಿದ್ದಾರೆ. ನೀವಿಲ್ಲಿ boys vs girls reality ಶೋನಲ್ಲಿ ಆಯ್ಕೆ ಕೂಡ ಆಗಿದ್ರೆ ಏನಕ್ಕೆ ಬಂದಿಲ್ಲ, ಏನಕ್ಕೆ ಈ ಒಂದು ಆಪರ್ಚುನಿಟಿನ ಬಿಟ್ರಿ ಅಂತ ಕೇಳಿದಾಗ ಇಲ್ಲಿ ಅವರೇ ಹೇಳಿದ್ದಾರೆ, ಬಿಗ್ ಬಾಸ್ ಗ್ರ್ಯಾಂಡ್ ಫಿನಾಲೆ ಮುಗ್ದಿದ ತಕ್ಷಣನೇ ಅವರು ಮನೆಗೆ ಹೋಗಿದ ತಕ್ಷಣ ಇಲ್ಲಿ ಕೆಮ್ಮು, ನೆಗಡಿ, ಜ್ವರ ಇದೆಲ್ಲ ಬಂತಂತೆ. ಒಟ್ಟಿಗೆ ಇದೆಲ್ಲ ಬಂದಿರೋ ಕಾರಣ ಅವರಿಗೆ ರಿಕವರಿ ಆಗಲಿಲ್ವಂತೆ. ಇನ್ನಿಲ್ಲಿ ಅವ್ರ ಆರೋಗ್ಯದಲ್ಲಿ ಏರುಪೇರು ಆಗಿರೋ ಕಾರಣ ಇಲ್ಲಿ ಅವರು boys vs girls reality ಶೋನಲ್ಲಿ ಕಾಣಿಸ್ಕೊಳ್ಳೋಕ್ಕೆ ಆಗ್ಲಿಲ್ವಂತೆ. ಗ್ರ್ಯಾಂಡ್ ಫಿನಾಲೆ ಮುಗ್ದಿದ ತಕ್ಷಣನೇ ಇಲ್ಲಿ ನಿಮಗೆ ಗೊತ್ತಿರೋ ವಿಚಾರ ಇನ್ನೊಂದೇನು ಅಂತಂದರೆ ಇಲ್ಲಿ ನಮಗೆ ಆ ಶೋ ಇಮಿಡಿಯೇಟಾಗಿ ಪ್ರಸಾರ ಆಗಲ್ಲ ಲೈವ್ ಆಗಿ. ಇನ್ನು ಒಂದು ಎಪಿಸೋಡ್ ಮುಂಚೆನೇ ಅವರು ಇಲ್ಲಿ ಶೂಟಿಂಗ್ ಮಾಡ್ಕೊಂಡಿರ್ತಾರೆ. ಇನ್ನಿಲ್ಲಿ ಶೂಟಿಂಗ್ ಮಾಡ್ಕೊಳ್ಳೋ ಟೈಮಲ್ಲಿ ಇವ್ರನ್ನ ಕರೆದಾಗ ಭವ್ಯ ಗೌಡ ಅವ್ರಿಗೆ ಇಲ್ಲಿ ಹುಷಾರು ತುಂಬಾ ಇರಲಿಲ್ವಂತೆ. ಆ ಒಂದು ಕಾರಣದಿಂದ ಇಲ್ಲಿ ಭವ್ಯ ಗೌಡ ಅವರು ಶೂಟಿಂಗ್ನ ಅಟೆಂಡ್ ಮಾಡೋಕ್ಕೆ ಆಗ್ಲಿಲ್ವಂತೆ. ಆ ಒಂದು ಕಾರಣ ಏನಿತ್ತು ಅದಕ್ಕೋಸ್ಕರ ನಾನು boys vs girls reality ಶೋನಲ್ಲಿ ಇಲ್ಲಿ ನಾನು ಈಗ ಭಾಗವಹಿಸೋಕ್ಕೆ ಆಗಲಿಲ್ಲ ಅಂತ ಕೂಡ ಇಲ್ಲಿ ಭವ್ಯ ಗೌಡ ಅವರೇ ಸ್ವತಃ ಈ ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟಿದ್ದಾರೆ. ಇನ್ನಿಲ್ಲಿ ಯಾರ್ಯಾರ ಮನಸ್ಸಲ್ಲಿ ಏನೇನು ಗೊಂದಲ ಇತ್ತು ಅದೊಂದು ಕ್ಲಿಯರ್ ಅಂತೂ ಆಯಿತು. ಏನಕ್ಕೆ ಅಂತಂದರೆ ಹಲವಾರು ಪ್ರಶ್ನೆಗಳಲ್ಲಿ ಮೂಡುತ್ತೆ. ಏನಕ್ಕೆ ಅಂತಂದರೆ ಇಲ್ಲಿ ವಾಹಿನಿಯವರೇ ಅವ್ರನ್ನ ತೆಗೆದಾಕ್ತಾ ಅಥವಾ ಭವ್ಯ ಗೌಡ ಅವರೇ ರಿಜೆಕ್ಟ್ ಮಾಡಿದ್ರ ಅನ್ನೋ ಪ್ರಶ್ನೆ ಅಂತೂ ಎಲ್ಲರಲ್ಲೂ ಕೂಡ ಇತ್ತು. ಇನ್ನಿಲ್ಲಿ ಆಶ್ಚರ್ಯ ಏನು ಅಂತಂದರೆ ಚೈತ್ರಾ ಕುಂದಾಪುರ ಅವರು ಇಲ್ಲಿ ಎಂಟ್ರಿ ಆದರು. ನಾನು ಇಲ್ಲಿ ಕಳೆದ ವಿಡಿಯೋದಲ್ಲೇ ಹೇಳಿದ್ದೆ, ಭವ್ಯ ಗೌಡ ಅವ್ರ ಬದಲು ಇಲ್ಲಿ ಚೈತ್ರಾ ಕುಂದಾಪುರ ಅವರು ಬಂದಿರ್ಬೋದು ಅಂತಂದ್ಬಿಟ್ಟು. 100% ಆಗಿ ಇಲ್ಲಿ ಭವ್ಯ ಗೌಡ ಅವರು ಇಲ್ಲಿ ಈ ಒಂದು ಶೋನಲ್ಲಿ ಭಾಗವಹಿಸಲಿಲ್ಲ ಅಂತಂದ್ಬಿಟ್ಟು ಇಲ್ಲಿ ಚೈತ್ರಾ ಕುಂದಾಪುರ ಅವ್ರನ್ನ ಕರೆಸ್ಕೊಂಡಿರೋದಂತೂ ಗ್ಯಾರಂಟಿ. ಸೊ ವೀಕ್ಷಕರೇ, ಸದ್ಯ ಈಗ ಭವ್ಯ ಗೌಡ ಅವರು ಈ ಒಂದು ಶೋನಲ್ಲಿ ಕಾಣಿಸ್ಕೊಳ್ಳಲ್ಲ ಅಂತಂದ್ಬಿಟ್ಟು ಅವರೇ ಹೇಳಿದ್ದಾರೆ ಅಂತಂದ್ಮೇಲೆ ಅವರು ಕಾಣಿಸ್ಕೊಳ್ಳಲ್ಲ ಅನ್ನೋದು ಕನ್ಫರ್ಮ್ ಕೂಡ ಆಗಿದೆ. ಈ ಒಂದು ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಇಲ್ಲಿ ಭವ್ಯ ಗೌಡ ಅವರು ಈ ಶೋ ಅಲ್ಲಿ ಕಾಣಿಸ್ಕೋಬೇಕಿತ್ತ ಅಥವಾ ಕಾಣಿಸ್ಕೊಳ್ಳದೆ ಇರದೇ ಒಳ್ಳೇದಾ ಅನ್ನೋದ್ರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಿದೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.